ಇದು ಹೊಸ ಕುರ್ತಿ ಟಾಪ್. ಇದನ್ನು ನಾನು ರೀಸೆಂಟಾಗಿ ಸ್ಟಿಚ್ ಮಾಡಿದ್ದೀನಿ. ಕಾಲರ್ ಕೊಟ್ಟು ಆಮೇಲೆ ತ್ರೀ ಫೋರ್ತ್ ಸ್ಲೀವ್ಸ್ ಕೊಟ್ಟು ಹಕೋಬಾ ಮೆಟೀರಿಯಲ್ ಇರೋ ಇದು ತೊಗೊಂಡು ಬಂದಿರೋದು ನಾನು. ತುಂಬ ತುಂಬ ಸಾಫ್ಟಾಗಿದೆ, ತುಂಬ ಕೂಲಾಗಿರುತ್ತೆ. ಸಮ್ಮರ್ಗೆ ಈ ಥರ ಒಂದು ಕುರ್ತಿಗಳು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಬ್ಯಾಕ್ನ ನೆಕ್ಕು ನಾನು ಈ ಥರ ಡಿಸೈನ್ ಕೊಟ್ಟಿದ್ದೀನಿ ನೋಡಿ, ಎಷ್ಟು ತುಂಬ ಚೆನ್ನಾಗಿದೆ ಬ್ಯಾಕ್ ನೆಕ್ ಕೂಡ. ಈ ಪ್ಯಾಟರ್ನ ನಾನೇ ಒಂದು ಡ್ರಾಫ್ಟಿಂಗ್ ಮಾಡಿರೋದು ಅಂತ ಹೇಳ್ತೀನಿ. ಒಂದು ಬ್ಯಾಕ್ ನೆಕ್ದು, ಕಾಲರ್ದು, ಆಮೇಲೆ ಸ್ಲೀವ್ಸ್ ಇಷ್ಟೇ ಇರಬೇಕು ಅನ್ನೋದು ಈ ಡ್ರಾಫ್ಟಿಂಗ್ ಐಡಿಯಾ, ಈ ಪ್ಯಾಟರ್ನು ನಂದೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಲೆಂತ್ನು ಅಷ್ಟೇ, ನಿಮಗೆ ಎಷ್ಟು ಅಂದರೆ ಉದ್ದ ಫಾರ್ಟಿ ಟೂ ಬೇಕಾ ಇಲ್ಲ ಫಾರ್ಟಿ ಸಿಕ್ಸ್ ಬೇಕಾ? ಸ್ವಲ್ಪ ಕುರ್ತಿ ಟಾಪ್ನ ಸ್ವಲ್ಪ ಲೆಂತ್ ಇಟ್ಟರೆ ತುಂಬ ಬ್ಯೂಟಿಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಜೊತೆಗೆ ಪಲಾಜೋ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತೀನಿ. ಹೇಗಿದೆ ಅಂತ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಕೂಡ ಹೇಳ್ತೀನಿ. ಇದು ವಿತ್ ಲೈನಿಂಗ್ ನಾನು ಸ್ಟಿಚ್ ಮಾಡಿರೋದು. ಸೊ ಲೈನಿಂಗ್ ಕೊಟ್ಟು ಸ್ಟಿಚ್ ಮಾಡಿದಾಗ ಬಟ್ಟೆಗಳು ತುಂಬ ದಿವಸ ಚೆನ್ನಾಗಿರುತ್ತೆ, ಬಟ್ಟೆಗೆ ಏನು ಯಾವುದೇ ಥರದ ಡ್ಯಾಮೇಜ್ ಆಗಲ್ಲ ಅಂತ ಹೇಳ್ತೀನಿ. ಒಂದೂವರೆ ಇಂಚು ಸೈಡಲ್ಲಿ ನಾವು ಸ್ವಲ್ಪ ಇದು ಬಟ್ಟೆ ಕೊಟ್ಟಾಗ ಏನಾದರೂ ನಮಗೆ ಲೂಸು ಟೈಟು ಆಮೇಲೆ ಆಲ್ಟ್ರೇಷನ್ ಮಾಡಿಕೊಳ್ಬೇಕು ಅಂದರೂ ಕೂಡ ಇವನ್ ನಾವು ಮಾಡಬಹುದು. ಬ್ಯಾಕಲ್ಲಿ ಎರಡು ಟಕ್ಸ್ ಕೂಡ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಒಂದು ಶೇಪ್ ಕೂಡ ಇರುತ್ತೆ ಅಂತ ಹೇಳ್ತೀನಿ.
ನೋಡಿ, ಇದು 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 ಇದೆಲ್ಲ ಇಷ್ಟು ಬಟ್ಟೆನೂ ನಾನು ಓವರ್ಲಾಕ್ ಮಾಡಿದ್ದಾಯಿತು. ಉಷಾ ಜಾನೋಮಲ್ಲಿನೇ ನಾನು ಓವರ್ಲಾಕ್ನ ಮಾಡಿದ್ದೀನಿ. ತುಂಬ ಜಾಸ್ತಿ ಬಟ್ಟೆಗಳನ್ನ ಸ್ಟಿಚ್ ಮಾಡಿ ಹಾಗೆ ಇಟ್ಬಿಟ್ಟಿದ್ದೆ, ಓವರ್ಲಾಕ್ ಮಾತ್ರ ಹಾಗೆ ಇತ್ತು. ಅದಕ್ಕೋಸ್ಕರ ಆ ಕ ಕೆಲಸನೂ ಕೂಡ ನೆನ್ನೆ ಕುತ್ಕೊಂಡು ಫುಲ್ ಡೇ ನನಗೆ ಏನೇನು ಪೆಂಡಿಂಗ್ ಸ್ಟಿಚಿಂಗ್ ವರ್ಕ್ ಇತ್ತು ಅದೆಲ್ಲ ಕಂಪ್ಲೀಟ್ ಮಾಡಿ ಮಾಡಿದ್ದೀನಿ ಅಂತ ಹೇಳ್ತಿದ್ದೀನಿ. ಅದು ಅಲ್ಲದೆ ಈವನ್ ನನ್ನ ಫ್ರೆಂಡ್ಸ್ಗೂ ಕೂಡ ನಾನು ಸ್ಟಿಚ್ ಮಾಡಿ ಡ್ರೆಸ್ಗಳ್ನ, ಬ್ಲೌಸ್ಗಳ್ನ ಕೊಡ್ತಾಯಿದ್ದೀನಿ. ಬ್ಲೌ ಬ್ಲೌಸ್ ಕೂಡ ಇವನ್ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ತುಂಬ ಖುಷಿ ಆಯಿತು. ಈ ಉಷಾ ಜಾನೋಮ್ ಇದೇನಿದೆಯಲ್ಲ, ನಾನು ತೊಗೊಂಡಿರೋದು ನನಗೆ ತುಂಬ ತುಂಬ ಖುಷಿ ಇದೆ, ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಏನೋ ಒಂದು ನಾವು ಕಷ್ಟಪಟ್ಟು ಒಂದೊಂದು ರೂಪಾಯಿನೂ ಸೇವಿಂಗ್ ಮಾಡಿ ಒಂದು ಏನೋ ಯೂಸ್ ಆಗೋದನ್ನು ತೊಗೊಂಡಿದ್ದೀವಿ ಅಂದಾಗ ತುಂಬ ಖುಷಿ ಆಗುತ್ತೆ. ಆಮೇಲೆ ಈ ಉಷಾ ಜಾನೋಮಲ್ಲಿ ತುಂಬ ಸ್ಟಿಚಿಂಗ್ಸ್ನ ಕೂಡ, ಎಂಬ್ರಾಯ್ಡ್ರಿ ಸ್ಟಿಚಿಂಗ್ಸ್ ಕೂಡ ಇವನ್ನ ಮಾಡ್ಬೋದು. ಆಮೇಲೆ ತುಂಬ ವರ್ತ್ ಇದೆ. Fourteen thousand five hundred with table ನಾನು ಕೊಟ್ಟಿರೋದು. ಮೋಟರ್ ಇದೆ, ಪೆಡಲ್ ಇದೆ, ಎಲೆಕ್ಟ್ರಾನಿಕ್ ಪೆಡಲ್ ಇದೆ, ಮೋಟ್ರ್ ಇದೆ, ತುಳಿಯೋದು ಆ ಥರದ್ದೇನು ವರ್ಕ್ ಇಲ್ಲ. ಕೆಲವರು ಹೇಳ್ತಾರೆ ಸೀವಿಂಗ್ ಟೈಲರಿಂಗ್ ಎಲ್ಲ ಮಾಡಿದ್ರೆ ಹೀಟ್ ಆಗುತ್ತೆ ಅದು ಇದು ಅಂತ. ಖಂಡಿತವಾಗ್ಲೂ ಏನಾಗಲ್ಲ. ನನಗಂತೂ ಯಾವ ಹೆಲ್ತ್ ಇಶ್ಯೂಸ್ ಇಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ದಿವಸ ಅಡ್ಜಸ್ಟ್ ಆಗೋಕ್ಕೆ ಮೇ ಬಿ ಒಂದು ಸ್ವಲ್ಪ ಆಗಬಹುದು. ಆದರೆ ನಮ್ಮ ಹೆಲ್ತ್ನ ನಾವು ಕರೆಕ್ಟಾಗಿ ಫುಡ್ಡಲ್ಲಿ ಒಂದು ಏನು ಮಜ್ಜಿಗೆ, ಎಳನೀರು ಈ ಥರದ ಫುಡ್ ತಗೊಂಡು, ಜಾಸ್ತಿ ಟೀ ಕಾಫಿಗಳ್ನ ಪಿತ್ತ ಆಗೋ ಥರದನ್ನು ಜಾಸ್ತಿ ಕುಡಿದಲೆ ಫುಡ್ಡಲ್ಲೇ ನಾವು ಬ್ಯಾಲೆನ್ಸ್ ಮಾಡಿಕೊಂಡು ಸ್ವಲ್ಪ ದಿನ ರುಟೀನಲ್ಲಿ ಸ್ವಲ್ಪ ನಾವು ಚೇಂಜಸ್ನ ಬದಲಾವಣೆ ಮಾಡಿಕೊಂಡು, ಆಮೇಲೆ ಕುತ್ಕೊಳ್ಳೋ ಚೇರಿನ ಏನಿರುತ್ತಲ್ಲ ಕಂಫರ್ಟೇಬಲ್ ಆಗಿರಬೇಕು. ಒಂದು ಕಾಟನ್ ಕುಷನ್ ಇರೋ ಚೇರ್ ಈವನ್ ಇದ್ರೂ ಬ್ಯಾಕ್ ಪೇನ್ ಕೂಡ ಬರಲ್ಲ. ನಿಜವಾಗ್ಲೂ ಖಂಡಿತವಾಗ್ಲೂ ಆ ಥರದ್ದು ಏನು ಹೆಲ್ತ್ ಇಶ್ಯೂಸು ಬರೋದಿಲ್ಲ. ಸ್ಟಿಚಿಂಗ್ ಮಾಡೋದ್ರಿಂದ, ಬಟ್ಟೆ ಹೊಲಿಯೋದ್ರಿಂದ ಬೆನ್ನು ನೋವು ಅಂತಾರೆ, ಹೀಟ್ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ, ಇರ್ರೆಲ್ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗುತ್ತೆ. ಆಮೇಲೆ ಕೆಲವೊಬ್ರು ಹೇಳ್ತಾರೆ ಅದೇನೋ ಏನಪ್ಪ ಅದು ಪೈಲ್ಸ್ ಪ್ರಾಬ್ಲಮ್ಸಲ್ಲಿ. ನಿಜವಾಗ್ಲೂ ಅದೆಲ್ಲ ಏನೂ ಆಗಲ್ಲ. ಬ್ಯಾಲೆನ್ಸ್ ಮಾಡಿಕೊಂಡು ನಾವು ಇರಬೇಕು. ಕಂಟಿನ್ಯೂಸ್ ಆಗಿ ಹೊಲಿಯೋದಕ್ಕಿಂತ ಮಧ್ಯೆ ಮಧ್ಯೆ ಬ್ರೇಕ್ ತೊಗೊಂಡು ಇವನ್ ಕೂಡ ಸ್ಟಿಚ್ ಮಾಡ್ಬೋದು. ಸೊ ನನಗೆ ಈ ಆಮೇಲೆ ಇವಾಗೆಲ್ಲ ಎಲೆಕ್ಟ್ರಿಕ್ ಬರುತ್ತಲ್ವ, ಏನು ತುಳಿಯೋ ಕೆಲಸ ಇರಲ್ಲ. ತುಳಿಯೋದ್ರಿಂದ, ಕುತ್ಕೊಂಡು ತುಳಿಯೋದ್ರಿಂದ ಏನಾದರೂ ಅಬ್ಡಾಮನ್ ಪೇನ್ಸು ಆ ಥರ ಬರುತ್ತೆ, ಬ್ಯಾಕ್ ಪೇನ್ ಬರುತ್ತೆ ಅನ್ನೋ ಥರ ಇರಲ್ಲ. ಎಲ್ಲ ಎಲೆಕ್ಟ್ರಿಕ್ ಪೆಡಲ್, ಸುಮ್ಮನೆ ಹಿಂಗೆ ಟಚ್ ಮಾಡಿದ್ರೆ ಸಾಕು, ಒನ್ ಟಚಲ್ಲೇ ಅಷ್ಟು ಸ್ಪೀಡಾಗಿ ಹೋಗೋ ಜಾಕ್ ಇದೆ, ಜುಕಿ ಇದೆ, ಆಮೇಲೆ ಸಿಂಗರು, ಉಷಾ, ಬ್ರದರು, ಇದೆಲ್ಲ ಮೆರಿಟು ಒಳ್ಳೊಳ್ಳೆ ಮೆಷಿನ್ಸ್ ಇದೆ. ಫುಲ್ಲಿ ಆಟೋಮ್ಯಾಟಿಕ್ ಮೆಷಿನ್ ಇರೋದ್ರಿಂದ ನಾನು ನನ್ನ ಡ್ರೆಸ್ಸಸ್ನ ನಾನೆಲ್ಲ ಓವರ್ಲಾಕ್ ಮಾಡಿದೆ. ನೋಡಿ, ಹೊರಗಡೆ ಓವರ್ಲಾಕ್ ಮಾಡೋಕ್ಕೆ ಒಂದು ಡ್ರೆಸ್ನ ಕೊಟ್ಟರೆ ಎಷ್ಟು ಟ್ವೆಂಟಿ ಇದೆಯೋ ತರ್ಟಿ ರುಪೀಸ್ ಇದೆಯೋ ಗೊತ್ತಿಲ್ಲ. ಅದು ನಿಮಗೆ ಇವಾಗ ಸೇವಿಂಗ್ ಆಯಿತು. ನಾನು ಸ್ಟಿಚ್ ಮಾಡಬೇಕಾದ್ರೆ ನನಗೆ ಆವಾಗ ಫೀಲ್ ಆಯಿತು, ನಾನು ಇಷ್ಟೊಂದು ಡ್ರೆಸ್ಗಳಿಗೆ ನಾನು ಇವಾಗ ಓವರ್ಲಾಕ್, ನಾನೇ ಸ್ಟಿಚ್ ಮಾಡಿರೋ ಬಟ್ಟೆ ಇದಕ್ಕೂ ಇವನ್ ಓವರ್ಲಾಕ್ ಮಾಡಿದ್ದೀನಿ. ಸೊ ಎಲ್ಲ ವರ್ಕ್ ಕಂಪ್ಲೀಟ್ ಆದಮೇಲೆ ಒಂದು ನಾಲ್ಕೈದು ಡ್ರೆಸ್ಸಸ್ ಇದೆ ಅಂದರೆ ಕೂತ್ಕೊಂಡು ಒಂದು ದಿವಸ ಎರಡು ಅವರಲ್ಲಿ ಓವರ್ಲಾಕ್ ಮಾಡಿ ಮುಗಿಸ್ಬಿಡ್ಬೋದು. ಹೀಗೆ ನನಗೆ ಇದು ತೊಗೊಂಡಿರೋದು ತುಂಬ ಹ್ಯಾಪಿ ಇದೆ, ತುಂಬ ಖುಷಿ ಇದೆ, ತುಂಬಾ ಸಂತೋಷ ಇದೆ. ನಾನು ಏನು ಇವಾಗ ನನ್ನ ಟೈಲರಿಂಗ್ ಕೋರ್ಸಿಗೆ ಸೇರ್ಕೊಂಡಿರೋದಕ್ಕೆ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಖುಷಿ ಇದೆ ಅಂತ ಹೇಳ್ತೀನಿ. ಮನೆ ಶಿಫ್ಟಿಂಗ್ದು ನಡೀತಾ ಇದೆ, ದಿನಗಳು ಹತ್ತಿರ ಬರ್ತಾ ಇದೆ. ಮಾರ್ಚ್ ಫಸ್ಟ್ ವೀಕಲ್ಲಿ ನಾವು ಖಾಲಿ ಮಾಡಬೇಕು. ಸೊ ಎಲ್ಲನೂ ಟೆನ್ಷನ್ಸ್ ಇದೆ. ನೋಡೋಣ ಏನೇನಾಗುತ್ತೆ, ಹೇಗೆ ಹೇಗೆ ಹೋಗುತ್ತೋ. ಅದೇ ಹೇಳಿ ಲೈಫು ಜರ್ನಿ ಸಾಗ್ತಾ ಇರ್ಬೇಕು ಅಷ್ಟೇ. ಹೇಳಿದ್ನಲ್ವಾ, ರೆಂಟ್ ಮನೆ ಇರಲಿ, ಲೀಸ್ ಮನೆ ಇರಲಿ, ನಾವು ಖಾಲಿ ಮಾಡ್ಕೊಂಡು ಹೋಗಬೇಕು. ಅದ್ಯಾವುದು ಶಾಶ್ವತ ಅಲ್ಲ, ಮನುಷ್ಯನ ಜೀವನನೇ ಶಾಶ್ವತ ಇಲ್ಲ. ನನಗೆ ಇನ್ನೂ ಹೊಸ ಹೊಸ ಮನೆಗಳಿಗೆ ಹೋಗೋದಕ್ಕೆ ನನಗೆ ಖುಷಿ. ಒಂದು ಫೋರ್ ಇಯರ್ಸ್ ಫೈವ್ ಇಯರ್ಸ್ ಇದ್ದೀವ, ಅಲ್ಲಿಂದ ನಾವು ಬೇರೆ ಕಡೆ ಶಿಫ್ಟ್ ಆಗಬೇಕಾ, ಬೇರೆ ಏನಾದರೂ ಪ್ಲ್ಯಾನ್ಸ್ನ ಮಾಡ್ಕೊಳ್ಬೇಕಾ, ಇನ್ನೂ ಒಳ್ಳೆ ಲೊಕೇಶನಲ್ಲಿ ಇನ್ನೂ ಸ್ವಲ್ಪ ದೊಡ್ಡದಾಗಿರೋ ಮನೆ, ಸೊ ಸ್ವಲ್ಪ ಡೈಮೆನ್ಷನ್ ದೊಡ್ಡದಾಗಿರೋ ಮನೆ, ಆ ಥರದ್ದು ಒಂದು ಹೊಸ ಜಾಗಕ್ಕೆ ಹೋಗೋದಕ್ಕೆ ನನಗೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ. ಖಂಡಿತವಾಗ್ಲೂ ಹಾಗೆ ಇದೆ. ಆಮೇಲೆ ಇವತ್ತೂ ನಾನು ಸ್ಟಿಚಿಂಗ್ ಮಾಡಬೇಕು, ಬ್ಲೌಸ್ ಇದೆ, ಅದು ಸ್ವಲ್ಪ ಇನ್ನೂ ಕೆಲಸ ಇದೆ. ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕು, ಬ್ಯಾಕ್ ಸ್ಟಾಕ್ ಹಿಡಿಬೇಕು, ಮತ್ತು ಸೈಡ್ ಇದನ್ನು ಸ್ಟಿಚಿಂಗ್ ಮಾಡಬೇಕು, ಶೇಪು ಇದನ್ನು ಕೊಡಬೇಕು ಬ್ಲೌಸ್ಗೆ. ಅದನ್ನು ನಾನು ಮನೇಲೇ ಮಾಡ್ತೀನಿ. ಇವತ್ತು ಕ್ಲಾಸ್ಗೆ ಬಂಕ್ ಹೊಡಿತಾ ಇದೆ, ಕ್ಲಾಸ್ಗೆ ಹೋಗ್ತಾ ಇಲ್ಲ, ಮನೇಲೇ ಸ್ವಲ್ಪ ಕೆಲಸಗಳಿದೆ. ಆಮೇಲೆ ಸ್ಟಿಚಿಂಗ್ದು ಇದೆ, ಅದನ್ನು ಎಲ್ಲ ಮಾಡಿಕೊಂಡು ಕಟ್ಟಿಂಗ್ ವರ್ಕ್ ಕೂಡ ಇದೆ, ಅದನ್ನು ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀನಿ. ಶುಕ್ರವಾರ ನಾಳೆ ಕ್ಲಾಸ್ ಇದೆಯಾ ಇಲ್ವಾ ಕನ್ಫರ್ಮ್ ಮಾಡ್ಕೊಳ್ತೀನಿ. ನಮ್ಮ ಮ್ಯಾಡಮ್ಗೆ ಕಾಲ್ ಮಾಡಿಬಿಟ್ಟು ಕ್ಲಾಸ್ ಇದೆ ಅಂತ ಹೇಳಿದ್ರೆ ಅವ್ರದ್ದು ಏನೋ ರಜಾ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾಯಿದ್ರು. ನಿನ್ನೆನೂ ರಜಾ ಇತ್ತು ನಮಗೆ, ಇವತ್ತು ನಾನೇ ರಜಾ ಮಾಡಿದ್ದೀನಿ ಅದಕ್ಕೋಸ್ಕರನೇ. ಆದರೆ ರಜಾ ಮಾಡಿದ್ದೀನಿ ಅಂತ ಮನೇಲಿ ಆರಾಮಾಗಿ ರೆಸ್ಟ್ ತೊಗೊಳಂಗಿಲ್ಲ. ನಾನು ಹೇಳಿದ್ನಲ್ವ, ಇವಾಗ ಈ ಡ್ರೆಸ್ನ ಹಾಕ್ಕೊಂಡು ವೇರ್ ಮಾಡಿ ನಾನು ನಿಮಗೆ ತೋರಿಸ್ದೆ. ನನಗೆ ಖುಷಿ ಇದೆ, ತುಂಬ ಖುಷಿ ಇದೆ. ನಮ್ಮ ಕ್ಲಾಸಲ್ಲಿ ಎಲ್ಲರಿಗೂ ಈ ಡ್ರೆಸ್ ಪ್ಯಾಟರ್ನು ಎಲ್ಲರಿಗೂ ಇಷ್ಟ ಆಯಿತು. ಇಬ್ಬರು ನನ್ನ ಕ್ಲಾಸಲ್ಲಿ, ನನ್ನ ಕ್ಲಾಸ್ಮೇಟ್ಸು ಟೈಲರಿಂಗ್ ಕ್ಲಾಸಲ್ಲಿ ಏನು ಇದೇ ಪ್ಯಾಟರ್ನ ಇವಾಗ ಮೇಡಮ್ ಹತ್ರ ಅವ್ರೂ ಇದನ್ನು ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ. ಕಾಲರ್ದು ಎಲ್ಲನೂ ಮೆಜರ್ಮೆಂಟ್ ಇದೆಲ್ಲನೂ ಇದು ಮಾಡಿಕೊಂಡು ಸೇಮ್ ಇದೇ ನೆಕ್ಕು ಇದೇ ಕಾಲರು ಎಲ್ಲ ಸ್ಟಿಚ್ ಮಾಡ್ತಾ ಇದ್ದಾರೆ. ನನಗೆ ಒಂಥರ ಖುಷಿ ಆಗುತ್ತೆ, ಯಾರಾದರೂ ನಮ್ಮ ಪ್ಯಾಟರ್ನ್ ನಾವು ಮಾಡಿರೋದು ನೋಡಿ ಇಷ್ಟಪಟ್ಟು ಅದನ್ನೇ ಅದೇ ಥರ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಬಟ್ಟೆ ಕೂಡ ಈವನ್ ಎಲ್ಲರೂ ಎಷ್ಟು ಇಷ್ಟಪಡ್ತಾರೆ ಅಂದರೆ ತುಂಬ ಇಷ್ಟಪಡ್ತಾರೆ. ಇನ್ನೊಂದು ಬಟ್ಟೆ ತೋರಿಸ್ತೀನಿ ನೋಡಿ. ನೋಡಿ, ಇದು ಅಕೋಬಾ ಬಟ್ಟೆ. ನಿಮಗೆ ಪ್ರೀವಿಯಸ್ ಬ್ಲಾಗಲ್ಲಿ ಕೂಡ ನಾನು ಶೇರ್ ಮಾಡಿದ್ದೀನಿ. ಇದನ್ನು ಕಟ್ ಮಾಡಿದ್ದೀನಿ, ಇವಾಗ ಸ್ಟಿಚ್ ಮಾಡಬೇಕು. ಇದನ್ನು ನಾನು ಕಾಲರ್ ಕುರ್ತಾ ಇವತ್ತು ಮನೇಲೇ ಮಾಡ್ತೀನಿ. ಕಟ್ ಮಾಡಿ ಇಟ್ಟಿದ್ದೀನಿ ರಾತ್ರಿ ಎಲ್ಲ, ಸ್ಟಿಚಿಂಗ್ ಮಾಡಬೇಕು. ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡೋದೆಲ್ಲ ಗೊತ್ತಿರುತ್ತಲ್ವ ಪ್ರೊಸೀಜರ್. ಫಸ್ಟ್ ಲೈನಿಂಗ್ ಅಟ್ಯಾಚ್ ಮಾಡಬೇಕು, ಆಮೇಲೆ ಶೋಲ್ಡರು, ಆಮೇಲೆ sleeves, collar collar back neck, front neck. ನೋಡಿ ಎಷ್ಟು ಚೆನ್ನಾಗಿದೆ ಮೆಟೀರಿಯಲ್ ಅಂತೂ, ತುಂಬ ಸಾಫ್ಟ್ ಮೆಟೀರಿಯಲ್ ಇದೆ. ಆಮೇಲೆ ಇದು ಶ್ರಿಂಕ್ ಆಗಲ್ಲ, ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ. ನನ್ನ ಮೆಟೀರಿಯಲ್ಸು ಅಷ್ಟೇ ನಮ್ಮ ಕ್ಲಾಸಲ್ಲಿ ತುಂಬ ಜನ ಇಷ್ಟಪಡ್ತಾರೆ. ನೀವೆಲ್ಲಿ ತೊಗೊಂಡು ಬರ್ತೀರಾ ಮೆಟೀರಿಯಲ್ಸ್ ತುಂಬ ಚೆನ್ನಾಗಿರುತ್ತೆ, ತುಂಬ ಒಂದು ಒಂಥರ ಡಿಫ್ರೆಂಟ್ ಪ್ಯಾಟರ್ನು, ಒಂದು ಪ್ರಿಂಟ್ಸು. ಕಾಟನ್ ಅಂದ್ರೂ ಈವನ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತೆಲ್ಲ ತುಂಬ ಖುಷಿ ಪಡ್ತಾರೆ. ಅವಾಗ ನನಗೆ ತುಂಬ ಖುಷಿ ಆಗುತ್ತೆ, ಅಯ್ಯ ಹೌದಲ್ಲ, ಹೌದಾ ನಾನು ತೊಗೊಂಬಂದಿರೋದು ಎಲ್ರಿಗೂ ಇಷ್ಟ ಆಗ್ತಾ ಇದೆಯಾ ಅಂತ ಅನಿಸುತ್ತೆ. ಸೊ ಇದಕ್ಕೆ ಪ್ಯಾಟರ್ನ್ ಇದಕ್ಕೆ ಮ್ಯಾಚಿಂಗ್ ಅಂದರೆ ಈ ಕಲರು ಒಂದು ಪಲಾಜೋ. ನಾನು ಇವತ್ತು ಬ್ಲ್ಯಾಕ್ ಹಾಕಿದ್ದೀನಿ, ಬ್ಲ್ಯಾಕ್ ಇತ್ತು, ಪಿಂಕ್ ಈ ಕಲರ್ ಪಲಾಜೋ ಒಂದು ಪಟ ತೊಗೊಂಡು ಬರ್ಬೇಕು ಅಷ್ಟೇ, ಬೇರೆ ಕೆಲಸ ಏನಿಲ್ಲ. ನೀವು ಈ ಥರ ಮನೆಯಲ್ಲೇ ನೀವು ತಾನಲ್ಲಿ ಅಂದರೆ ಪನ್ನಾನಲ್ಲಿ ಮೆಟೀರಿಯಲ್ಸ್ನ ಕುರ್ತಾ ಮೆಟೀರಿಯಲ್ಸ್ ಎಲ್ಲನೂ ಸಿಗುತ್ತೆ. ಆ ಥರದ್ದೆಲ್ಲ ತೊಗೊಂಡು ಬಂದು ಒಂದು three metres two and half metres ನಿಮಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದು ಆರಾಮ್ಸೆ ಮನೆಯಲ್ಲೇ ಟಾಪ್ನ ನೀವು ಮನೆಯಲ್ಲಿ ಸ್ಟಿಚ್ ಮಾಡ್ಕೋಬೋದು. ಪ್ಯಾಟ್ ಪಾಟ್ ಬಾಟಮು ಬೇಕಂದರೆ ದುಪಟ್ಟ ನೀವು ಪಲಾಜೋ ಎಲ್ಲ ಹೊರಗಡೆನೂ ತೊಗೋಬೋದು, ಇಲ್ಲ ಮನೆಯಲ್ಲೇ ಸ್ಟಿಚ್ ಮಾಡ್ಕೊಳ್ತೀವಿ ಅದನ್ನು ಡಿಸೈನರ್ ಆಗಿ ಅಂದರೆ ಡಿಸೈನರ್ ಪ್ಯಾಟರ್ನಲ್ಲಿ ನೀವು ಸ್ಟಿಚ್ ಮಾಡ್ಕೊಳ್ಬೋದು ಖಂಡಿತವಾಗ್ಲೂ. ನಾನು ಇವತ್ತು ಪುಳಿಯೋಗರೆ ಮಾಡಿದ್ದೆ, ಪುಳಿಯೋಗರೆ ತಿಂದು ಸ್ನಾನ ಪೂಜೆ ಎಲ್ಲ ಆಯಿತು.
ಎಲ್ಲ ಲೈಟಿಂಗ್ ಎಲ್ಲ ಈ ಥರದ್ದೆಲ್ಲ ಕೆಲಸ ಇರುತ್ತೆ. ಶಿಫ್ಟಿಂಗ್ದು ತುಂಬಾ ಕೆಲಸ ಇದೆ ನನಗೆ ಖಂಡಿತವಾಗ್ಲೂ. ನಾನು ಹೇಗೆ ಮಾಡ್ತೀನೋ ಗೊತ್ತಿಲ್ಲ. ಕ್ಲಾಸ್ನು ಇವನ್ ಅದನ್ನು ಹೋಗಬೇಕು, ಖುಷಿ ಇದೆ, ಕ್ಲಾಸಿಗೆ ಹೋಗೋದಕ್ಕೆ ಖುಷಿ ಇದೆ. ಏಪ್ರಿಲ್ ಮೇನಲ್ಲಿ ಮೇ ಬಿ ಎಕ್ಸಾಮ್ ಬರುತ್ತೆ. ಇವಾಗ ಗೌರ್ಮೆಂಟ್ದು ಒಂದು ಎಕ್ಸಾಮ್ ಸರ್ಟಿಫಿಕೇಟ್ ಬರುತ್ತೆ, ಸಿಂಗರ್ ಕಂಪ್ನಿ ಕಡೆಯಿಂದ ಒಂದು ಎಕ್ಸಾಮ್ ಇರುತ್ತೆ, ಅದು ಸರ್ಟಿಫಿಕೇಟ್ ಬರುತ್ತೆ. ಸೊ ನಮಗೆ ನಮ್ಮ ಕ್ಲಾಸಲ್ಲಿರೋರ್ಗು ಟೂ ಸರ್ಟಿಫಿಕೇಟ್ಸ್ ಬರುತ್ತೆ. ಅದಕ್ಕೆ ನನಗೆ ತುಂಬ ಖುಷಿ ಇದೆ. ಇದೊಂದು ಸಿಕ್ಸ್ ಮಂತ್ ಪ್ಯಾಕೇಜ್ದು ನಾನು ಸೇರ್ಕೊಂಡಿರೋದು ಇನ್ಸ್ಟಿಟ್ಯೂಷನ್ ಫ್ಯಾಷನ್, ಹೆಸರು ಹೇಳಲ್ಲ, okay, institution of dash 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 institution of fashion technology ಅಂತ ಹೆಸರಿರೋದು. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ತುಂಬ ತುಂಬ ಖುಷಿ ಇದೆ. ಖಂಡಿತವಾಗ್ಲೂ ನನ್ನ ಬ್ಲಾಗ್ಗೆ ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ವಾಚ್ ಮಾಡಿ. ನಿಮಗೆ ಯಾರಿಗಾದರೂ ತುಂಬ ಪ್ಯಾಷನ್ ಇದೆ, ಖಂಡಿತವಾಗ್ಲೂ ಟೈಲರಿಂಗಲ್ಲಿ ತುಂಬಾ ಬಿಸ್ನೆಸ್ ಇದೆ, ತುಂಬ ಜಾಬ್ ಇದೆ, ತುಂಬ ಕಲಿಯೋದಕ್ಕಿದೆ, ತುಂಬ ತಿಳ್ಕೊಳ್ಳೋದಕ್ಕಿದೆ. ಆರಾಮ್ಸೆ ಮನೆಯಲ್ಲೇ ಒಂದು ಸಿವಿಂಗ್ ಮಷಿನ್ನ ಇಟ್ಕೊಂಡು ಒಂದು ಟೆನ್ ತೌಸಂಡ್ ಕೊಟ್ಟರೆ ವಿತ್ ಪೆಡಲ್ಲು, ಮೋಟರು, ಆಮೇಲೆ ವಿತ್ ಟೇಬಲು ಎಲ್ಲ ನಿಮಗೆ ಸಿವಿಂಗ್ ಮಷಿನ್ ಬಂದುಬಿಡುತ್ತೆ. ಸೊ ಮನೆಯಲ್ಲೆಲ್ಲ ಮಷಿನ್ ಇಟ್ಕೊಂಡು ಒಂದು ಇವಾಗೆಲ್ಲ ಯೂಟ್ಯೂಬ್ ನೋಡಿಕೊಂಡು ಆನ್ಲೈನ್ ಕ್ಲಾಸ್ನ ಜಾಯಿನ್ ಮಾಡಿಕೊಂಡು ಇವನ್ ಕೂಡ ಸ್ವಲ್ಪ ಟ್ಯಾಲೆಂಟ್ ಇರೋರು, ಅಂದರೆ ಸ್ವಲ್ಪ ಅಂದರೆ ಎಲ್ಲರೂ ಕಲಿತಾರೆ, ಎಲ್ಲರೂ ಕಲಿಬೋದು. ಇದಕ್ಕೆ ಎಜುಕೇಷನ್ ಬೇಕೇ ಬೇಕು ಅಂತ ಇಲ್ಲ. ಪ್ಲಸ್ ಮೈನಸ್ ಅಂದರೆ ಕಳಿಯೋದು ಕೂಡಿಸೋದು ಅಷ್ಟು ಒಂದು ಸ್ವಲ್ಪ, ತುಂಬ ಜಾಸ್ತಿ ಅಲ್ಲ, ಸ್ವಲ್ಪ ಕಳಿಯೋದು ಕೂಡಿಸೋದು ಒಂಚೂರು ಲೆಕ್ಕ ಅಷ್ಟು ಗೊತ್ತಿದ್ದರೆ ಸಾಕು. ಒಂದು ಸ್ವಲ್ಪ ಅದನ್ನೇನು ಜಾಸ್ತಿ ಬೇಕಾಗಿಲ್ಲ, ಅಷ್ಟು ಮಾತ್ರ ಗೊತ್ತಿದ್ದರೆ ಸಾಕು. ಆರಾಮ್ಸೆ ಯಾರು ಓದದೇ ಇರೋರು ಈವನ್ ಕೂಡ ಇದನ್ನು ಮಾಡ್ಬೋದು, ಟೈಲರಿಂಗ್ನ ಮಾಡ್ಬೋದು. ಮನೆಯಲ್ಲೇ ಕೂತ್ಕೊಂಡು ಅವರು ಮ ಒಂದು ಮಂತ್ಲಿ ಇನ್ಕಮ್ ಒಂದು ಟ್ವೆಂಟಿ ಕೆಯಿಂದ ಈವನ್ ಒನ್ ಲ್ಯಾಕ್ ಟೂ ಲ್ಯಾಕ್ವರೆಗೂ ಅರ್ನ್ ಮಾಡೋರಿದ್ದಾರೆ. ಅದು ಬೂಟಿಕ್ ಮೇಲೆ ಡಿಪೆಂಡ್ ಇರುತ್ತೆ, ಡಿಸೈನರ್ ಬಟ್ಟೆಗಳು ಹೊಲಿಯೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ನೀವು ಯಾವ ಲೊಕೇಶನಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀರಾ, ಇಲ್ಲ ಲೊಕೇಶನ್ನು ಬೇಕಾಗಿಲ್ಲ, ಮನೆಯಲ್ಲೇ ಸ್ಟಿಚ್ ಮಾಡಿಕೊಂಡು ಒಂದು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಇವನ್ ಕ್ರಿಯೇಟ್ ಮಾಡಿಕೊಂಡು ನೀವು ಅದರಲ್ಲೂ ಕೂಡ ನೀವು ಬಿಸ್ನೆಸ್ ಮಾಡ್ಬೋದು ಅಂತ ಹೇಳ್ತೀನಿ. ಇವಾಗ ಪ್ರತಿಯೊಬ್ಬರ ಕೈಲೂ ಮೊಬೈಲ್ ಇರುತ್ತೆ. ಸೊ ಡಿಜಿಟಲ್ ಮಾರ್ಕೆಟಿಂಗ್ನ ಯಾವ ಥರ ನಾವು ಮಾಡ್ಬೋದು, ನಮ್ಮ ಬಿಸ್ನೆಸ್ನ ಯಾವ ಥರ ಬೆಳೆಸ್ಬೋದು ಅಂತ ನಾವು ಈವನ್ ಮೊಬೈಲ್ನಲ್ಲೇ ಎಲ್ಲ ನಾಲೆಡ್ಜ್ ಬೆಳೆಸ್ಕೋಬೋದು. ಅದಕ್ಕೆ ಯಾವುದೋ ಒಂದು ಕೋರ್ಸ್ಗೆ ಹೋಗಬೇಕು, ಪೇ ಮಾಡಿ ಕ್ಲಾಸಿಗೆ ಹೋಗಬೇಕು ಅನ್ನೋದು ಆ ಥರ ಏನೂ ಇಲ್ಲ. ಖಂಡಿತವಾಗ್ಲೂ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಸೊ ಇದು ಈ ಕೆಲಸ ನನಗೆ ತುಂಬ ಇಷ್ಟ ಅಂತ ಹೇಳ್ತೀನಿ. ನೋಡಿ, ಆರಾಮಾಗಿ ನಾಲ್ಕು ಗೋಡೆ ಮಧ್ಯೆ ನಾನಿದ್ದೀನಿ. ಇವಾಗ ನಾನು ಸ್ಟಿಚ್ ಮಾಡಬೇಕು, ಕಟಿಂಗ್ ಮಾಡಿಟ್ಟಿದ್ದೀನಿ, ಇನ್ನು ಸ್ವಲ್ಪ ಇನ್ನೊಂದೆರಡು ಕಟಿಂಗ್ ಮಾಡಿಬಿಟ್ಟು ಇಲ್ಲೇ ಕುತ್ಕೊಂಡು ನಾನು ಸ್ಟಿಚ್ ಮಾಡೋದು. ಯಾವುದು ನನಗೆ ತಲೆನೋವಿಲ್ಲ, ಜಂಜಾಟ ಇಲ್ಲ, ಏನು ಒಂದು ಟಾರ್ಗೆಟ್ ಇಲ್ಲ. ನನ್ನ ಬಿಸ್ನೆಸ್ ನನ್ನ ಟಾರ್ಗೆಟ್. ನಾನು ಇಷ್ಟು ಮಂತ್ಲಿ ಅರ್ನ್ ಮಾಡಬೇಕು ಮಾಡಬೇಕು. ಈ ಡೇಟ್ಗೆ ನಾನು ಪ್ರಾ ಏನು ನನ್ನ ಹತ್ರ ಪ್ರಾಡಕ್ಟ್ ಇದೆ, ಅದನ್ನು ನಾನು ಡಿಸ್ಪ್ಯಾಚ್ ಮಾಡಬೇಕು, ಕೊಡಬೇಕು ಕೊಡಬೇಕು ಅಷ್ಟೇ. ಸೊ ಎಷ್ಟು ಟಾರ್ಗೆಟು, ಏನು ಮಾಡೋದು, ಹೇಗೆ ಮಾಡೋದು, ಅದು ನಾವು ಒಂದೊಂದೇ ಮೆಟ್ಲು ಹತ್ತಾ ಹತ್ತಾ ಹೋಗ್ತಾ ತಿಳಿ ತಿಳ್ಕೊಂಡು ಹೋಗ್ತೀವಿ. ಫಸ್ಟ್ ಫಸ್ಟ್ ಕಾಫಿನೇ ಮಾಡೋಕ್ಕೆ ಬರ್ತಾ ಇರಲ್ಲ, ಆಮೇಲೆ ಕಾಫಿ ಮಾಡ್ತೀವಿ, ಟೀ ಮಾಡ್ತೀವಿ, ಉಪ್ಪಿಟ್ಟು ಮಾಡ್ತೀವಿ, ಅವಲಕ್ಕಿ ಮಾಡ್ತೀವಿ, ಅನ್ನ ಸಾಂಬಾರು ಮಾಡ್ತೀವಿ, ಹೋಳಿಗೆ ಮಾಡ್ತೀವಿ. ಸೊ ಹೇಗೆ ಎಲ್ಲ ಅಡುಗೆನಲ್ಲಿ ನಾವು ಹೆಣ್ಮಕ್ಳು ಮಾಡ್ತೀವಲ್ಲ, ಅದೇ ಥರನೇ ಇದೂ ಅಷ್ಟೇ. ತುಂಬ ಸುಲಭ, ತುಂಬ ಈಸಿ. ಯಾರು ಬೇಕಾದರೂ ಸ್ಟಿಚಿಂಗ್ನ, ಹೊಲಿಗೆ ಕ್ಲಾಸ್ನ ಹೊಲಿಗೆ ಯಂತ್ರ ಒಂದು ಮನೇಲಿ ಇಟ್ಕೊಂಡು ಆರಾಮ್ಸೆ ಕಲಿಬೋದು ಅಂತ ಹೇಳ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.
ನೋಡಿ, ನಾನು ಇವಾಗ ಹೇಳಿದ ಹಾಗೆ ಟೈಲರಿಂಗ್ ಅನ್ನೋದು ತುಂಬ ನಮಗೆ ಉಪಯುಕ್ತವಾಗಿದೆ, ತುಂಬ ಪ್ರಾಫಿಟೇಬಲ್ ಆಗಿದೆ ಅಂತ ಹೇಳ್ತೀನಿ. ನೀವು ಆಫೀಸಿಗೆ ಹೋಗ್ತಾಯಿದ್ದೀರ, ಜಾಬ್ ಮಾಡ್ತಾಯಿದ್ದೀರ, ನಿಮ್ಗೆ ಟೈಮ್ ಇರಲ್ಲ, ಏನು ಮಾಡೋದು ಅಂದರೆ ನೀವು ಆನ್ಲೈನ್ ಕ್ಲಾಸು ಮನೆಯಲ್ಲೇ ಇಲ್ಲ ಯೂಟ್ಯೂಬ್ ನೋಡ್ಕೊಂಡು ಕೂಡ ಇದನ್ನು ಕಲಿಬಹುದು. ಮನೆಗೆ ಆಫೀಸಿಂದ ಮನೆಗೆ ಬಂದಮೇಲೆ ರಾತ್ರಿ ಹತ್ತುವರೆ, ಹನ್ನೊಂದುವರೆ, ಹನ್ನೆರಡು ಗಂಟೆವರೆಗೂ ಕೂಡ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಂಡ್ರೂ ಸಾಕು, ಯೂಟ್ಯೂಬ್ನ ನೋಡ್ಕೊಂಡು ಇಲ್ಲ ಆನ್ಲೈನ್ ಕ್ಲಾಸ್ನ ನೋಡಿಕೊಂಡು. ಇಲ್ಲ ನಿಮಗೆ ಟೈಮ್ ಇದೆ, ನಾವು ಪ್ರಾಕ್ಟಿಕಲ್ ಕ್ಲಾಸೇ ಅಟೆಂಡ್ ಮಾಡಬೇಕು ಅನ್ನೋದಾದರೆ ನೀವು ಆಫ್ಲೈನ್ ಕ್ಲಾಸ್ನ ಜಾಯಿನ್ ಮಾಡ್ಬೋದು ಅಂತ ಹೇಳ್ತೀನಿ. ಹೀಗೆ ಯಾವುದಾದ್ರೂ ಒಂದು ದಾರಿ, ನಮ್ಗೆ ಇಂಟ್ರೆಸ್ಟ್ ಇದೆ, ನಮಗೆ ಪ್ಯಾಷನ್ ಇದೆ, ನಾವು ಮಾಡಲೇಬೇಕು ಅಂದಾಗ ಯಾವುದಾದ್ರೂ ಒಂದು ದಾರಿ ನಾವು ಹುಡುಕ್ಕೊಳ್ಳೇಬೇಕಾಗುತ್ತೆ. ಹಾಗೆಯೇ ನನಗೆ ತುಂಬ ಇಷ್ಟವಾಗಿರೋದು ಇದೆ ಅಂತ ಹೇಳ್ತೀನಿ. ನೋಡಿ, ನಾನು ಇವಾಗ ರಾತ್ರಿ ಹನ್ನೊಂದು ಗಂಟೆ ಆಗಿದೆ ನಮ್ಮ ಮನೆಯಲ್ಲಿ. ನಾನು ಕ್ಲಾಸಿಂದ ಬಂದಾದಮೇಲೆ ನಾನೇ ಎಲ್ಲನೂ ಒಂದು ಏನು ಡ್ರಾಫ್ಟಿಂಗ್ ಎಲ್ಲ ಮಾಡ್ಕೊಳ್ತೀನಿ. ನಮಗೇನು ನೋಟ್ಸ್ ಕೊಟ್ಟಿರ್ತಾರೆ, ಕೆಲವೊಂದು ಸಾರಿ ನೋಟ್ಸ್ನ ನೋಡಿಕೊಂಡು ಮಾಡ್ತೀನಿ, ಕೆಲವೊಂದು ಸಾರಿ ಹಾಗೆ ಡೈರೆಕ್ಟಾಗೇ ಕೂಡ ಈವನ್ ನಾನು ನನ್ನ ಡ್ರೆಸ್ ಮೆಜರ್ಮೆಂಟ್ಗಳ್ನ ತೊಗೊಂಡು ನೋಡಿಕೊಂಡು ಅದು ಕೂಡ ಮಾಡ್ತೀನಿ. ಯಾವ ಥರ ನನಗೆ ಅನುಕೂಲ ಆಗುತ್ತೋ ಹಾಗೆ ಮಾಡ್ತಾಯಿರ್ತೀನಿ. ಇವಾಗ ನಾನು ಒಂದು ಟಾಪ್ಗೆ, ಕುರ್ತಾ ಟಾಪ್ ಏನಿದೆಯಲ್ಲ, ಒಂದು ಕಾಲರ್ದು ಇನ್ನೊಂದು ಸ್ಟಿಚ್ ಮಾಡಬೇಕು ಅಂದ್ಬಿಟ್ಟು ನಾನು ಮನೆಯಲ್ಲೇ ಎಲ್ಲ ಮೆಜರ್ಮೆಂಟ್ನ ತೊಗೊಂಡು ಡ್ರಾಫ್ಟಿಂಗು ಮಾಡ್ತಾಯಿದ್ದೀನಿ. ಈಗ ರಾತ್ರಿ ಎಷ್ಟೊತ್ತನ ಆಗಲಿ ಒಂದು ಹನ್ನೊಂದುವರೆ ಆಗುತ್ತೆ. ಕಟ್ಟಿಂಗೆಲ್ಲ ಮಾಡಬೇಕು, ಅದ್ರ ಮಧ್ಯೆ ಅಡುಗೆ ಮಾಡಬೇಕು, ಪಾತ್ರೆಗಳು ತೊಳ್ಕೊಳ್ಬೇಕು, ಕಿಚನ್ ಕ್ಲೀನ್ ಮಾಡಬೇಕು, ಮನೆ ಕೆಲಸ ಮಾಡ್ಕೊಳ್ಬೇಕು, ನಮ್ಮ ಇಶಾನಿಗೆ ಊಟ ಕೊಡಬೇಕು, ನಮ್ಮ ಮನೆಯವ್ರಿಗೆ ಊಟಕ್ಕೆ ಬಡಿಸ್ಬೇಕು, ಇದೆಲ್ಲನೂ ಇರುತ್ತಲ್ವ, ಬಟ್ಟೆಗಳು ಮಡಚಿಟ್ಕೊಳ್ಬೇಕು. ಈ ಕೆಲಸಗಳ ಮಧ್ಯ ನಾನು ಆಗಲಿ ನನಗೆ ಇಂಟ್ರೆಸ್ಟ್ ಇದೆ ಅಲ್ವಾ, ನಾನು ಬಿಡಲ್ಲ, ಮಾಡಲೇಬೇಕು ಮಾಡಲೇಬೇಕು ಅಷ್ಟೇ. ಹಾಗೆ ಬೆಳಗ್ಗೆ ಹನ್ನೊಂದುವರೆಗೆ ನಾನು ಕ್ಲಾಸಿಗೆ ಹೋದರೆ ಬರೋದು ಆರೂವರೆ ಆಗುತ್ತೆ. ಬಂದಾದಮೇಲೆ ಮತ್ತೆ ಎಲ್ಲ ಕಿಚನ್ ಕೆಲಸಗಳಿರುತ್ತೆ. ಆಮೇಲೆ ನಿಮಗೆ ಗೊತ್ತಲ್ವ, ಮನೆಗೆ ಬಂದ ತಕ್ಷಣ ಹೆಣ್ಮಕ್ಳಿಗೆ ಮನೇಲಿ ಕೆಲಸ ಇದ್ದೇ ಇರುತ್ತೆ. ಯಾವ ಹೆಣ್ಮಕ್ಳು ಹೌಸ್ ವೈಫ್ ಆಗಲಿ, ಜಾಬ್ಗೆ ಹೋಗೋರಾಗಲಿ, ಯಾರೂ ಅಡುಗೆ ಮನೆಯಿಂದ ಯಾರಿಗೂ ಬಿಡುಗಡೆ ಮುಕ್ತಿ ಅಂತೂ ಖಂಡಿತವಾಗ್ಲೂ ಸಿಗಲ್ಲ ಅಲ್ವಾ. ಅದಕ್ಕೇ ನಾವೇ ನಮ್ಮ ನಮಗಿಷ್ಟ ಇದೆ ಅಂದರೆ ನಾವು ಟೈಮ್ ಮಾಡಿಕೊಳ್ಬೇಕು ಅಂತ ಹೇಳ್ತೀನಿ. ನೋಡಿ, ಇದೆಲ್ಲನೂ ನಾನಿವಾಗ ಕಟ್ ಮಾಡಿ ಇವಾಗ ಎತ್ತಿ ಇಡ್ತಾಯಿದ್ದೀನಿ. ಈ ಥರ ನೀಟಾಗಿ ಫೋಲ್ಡ್ ಮಾಡಿಡಬೇಕು. ಹೆಂಗಂದರೆ ಹಂಗೆ ಸುಕ್ ಸುಕ್ ಮಾಡಿಟ್ಬಿಟ್ರೆ ಮತ್ತೆ ನಾವು ಐರನ್ ಮಾಡಬೇಕಾಗತ್ತೆ. ಇಲ್ಲ ಕೆಲವೊಂದು ಸಾರಿ ಐರನ್ ಮಾಡಿನೂ ಇವನ್ ನಾವು ನಮಗೆ ಕೆಲವೊಂದು ಬಟ್ಟೆಗಳು ರಿಂಕಲ್ ಆದಾಗ ಮೆಜರ್ಮೆಂಟ್ ಸರಿಯಾಗಿ ಸಿಗಲ್ಲ, ಅಳತೆ ಸಿಗಲ್ಲ. ಲೈನಿಂಗ್ ಬಟ್ಟೆ ಎಲ್ಲ ರಿಂಕಲ್ಸು ಮುದ್ದೆ ಮುದ್ದೆ ಆಗಬಾರ್ದು, ಅದನ್ನು ನೀಟಾಗಿ ಐರನ್ ಮಾಡಿಯೇ ನಾವು ಡ್ರಾಫ್ಟಿಂಗ್ ಮಾಡಬೇಕು. ಹೀಗೆಲ್ಲ ಇರುತ್ತೆ. ನಮ್ಮ ಇಶಾನಿ ಹಾಗೆ ಅವಳು ಏನೋ ಕಲ್ತ್ಕೊಂಡು ಸ್ಟಿಚ್ ಮಾಡ್ತಾಳೇನೋ, ಟೈಲರ್ ಆಗಿಬಿಡ್ತಾಳೇನೋ ಅನ್ನೋ ಥರ ನಾನು ಎಲ್ಲ ಡ್ರಾಫ್ಟಿಂಗ್ ಮಾಡ್ತಾಯಿದ್ರೆ ನನ್ನ ನನ್ನ ಮುಂದೆ ಕುತ್ಕೊಂಡು ಡ್ರಾಫ್ಟಿಂಗ್ ಎಲ್ಲ ನೋಡ್ತಾ ಇರ್ತಾಳೆ ನೆಲದ ಮೇಲೆ ಕುತ್ಕೊಂಡು. ಇವಾಗ ಈ ಥರ ಬ್ಯಾಗಲ್ಲಿಗೆ ಹಾಕೋದು ಏನು, ಬ್ಯಾಗಲ್ಲಿ ಎಲ್ಲ ಪ್ಯಾಕ್ ಮಾಡೋದು ಏನಿರುತ್ತೆ, ನಾನು ಬ್ಯಾಗ್ ತೊಗೊಂಡು ಇನ್ಸ್ಟಿಟ್ಯೂಷನ್ಗೆ ಹೋಗ್ತೀನಲ್ವ, ಅದಕ್ಕೆ ಯಾ ಬ್ಯಾಗಿಗೆ ಯಾವ್ದು ಬೇಕು, ಆಮೇಲೆ ಮನೆಯಲ್ಲಿ ನಾನು ಯಾವ್ದು ಸ್ಟಿಚ್ ಮಾಡ್ತಾಯಿದ್ದೀನಿ ಅದನ್ನು ನಾನು ಇಲ್ಲಿ ಈ ಥರ ಏನು ನನ್ನ ಟೇಬಲ್ ಇದೆಯಲ್ಲ, ಕಬರ್ಡ್ ಇದೆಯಲ್ಲ, ಅದರಲ್ಲಿ ಇಡ್ತೀನಿ. ಸೊ ಹೀಗೆ ನಾನು ಎಲ್ಲನೂ ಒಂದು ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾ ಇರ್ತೀನಿ ಅಂತ. ಇದು ನನ್ನ ಇನ್ಸ್ಟಿಟ್ಯೂಷನ್ ಬ್ಯಾಗು, ನಾನು ಕ್ಲಾಸಿಗೆ ತೊಗೊಂಡು ಹೋಗೋದು ಅಂತ ಹೇಳ್ತೀನಿ. ನನಗೆ ಈ ಥರ ಕೆಲಸ ಅಂದರೆ ತುಂಬ ಇಷ್ಟ. ಬೇಗ ಫಟಾಫಟ್ ಅಂತ ಕಲ್ತ್ಕೊಂಡ್ಬಿಡ್ಬೋದು ಅಂತಲೇ ಹೇಳ್ತೀನಿ. ನೋಡಿ, ನೀಟಾಗಿ ಈ ಥರ ನಾವು ಅದನ್ನು ಕಟ್ ಮಾಡಿ ಎಲ್ಲ ನೀಟಾಗಿ ಮಡಚಿ ಇಟ್ಟರೆ ಅದಕ್ಕೆ ಒಂದು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಮತ್ತು ಬಟ್ಟೆ ಸ್ಟಿಚ್ ಆದಮೇಲೆ ಓವರ್ಲಾಕ್ ಮಾಡೋದು, ಮತ್ತು ಹೆಮ್ಮಿಂಗ್ ಮಾಡೋದು, ಆಮೇಲೆ ಏನಾದರೂ ಇದು ಬ್ಲೌಸ್ ಹುಕ್ಸ್ ಮತ್ತು ಹುಕ್ಸ್ ಮನೆ ಅದು ಮಾಡೋದು, ಅವೆಲ್ಲ ಸಣ್ಣ ಪುಟ್ಟ ಕೆಲಸನ ನಾವು ಡಿಲೇ ಮಾಡಬಾರ್ದು. ಫಸ್ಟ್ ಆ ಕೆಲಸನ ಫಿನಿಶ್ ಮಾಡಿಬಿಡ್ಬೇಕು. ಹೆಮ್ಮಿಂಗ್ ಮಾಡೋದು, ಇವಾಗ ಕುರ್ತಾ ಟಾಪಿಗೆ ಹೆಮ್ಮಿಂಗ್ ಮಾಡಬೇಕು, ಬ್ಲೌಸ್ ಟಾ ಬ್ಲೌಸ್ಗೂ ಕೂಡ ಹೆಮ್ಮಿಂಗ್ ಮಾಡೋದಿರುತ್ತೆ. ಲೇಝಿ ಆಗಬಾರ್ದು. ಆ ಕೆಲಸನ ಫಟಾಫಟ್ ಅಂತ ಅವಾಗಿಂದ ಅವಾಗಲೇ ಅದನ್ನು ಮುಗಿಸ್ಬೇಕು. ಈವನ್ ಐರನ್ ಕೂಡ, ಡ್ರೆಸ್ ಎಲ್ಲ ಫಿನಿಶ್ ಆಯಿತಾ, ಇಮ್ಮಿಡಿಯೇಟ್ ಎರಡು ನಿಮಿಷದಲ್ಲಿ ಐರನ್ ಆಗೋಗ್ಬಿಡುತ್ತೆ. ಐರನ್ ಮಾಡಿ ಇಟ್ಬಿಡಬೇಕು. ಇದೇ ಒಂದು ಡ್ರೆಸ್ ಒಂದು ಏನು ಟೈಲರಿಂಗು ಒಂದು ಪರ್ಫೆಕ್ಟಾಗಿ ನಾವು ಕೆಲಸನ ಕಲ್ತ್ಕೊಂಡು ಅದನ್ನು ಮುಗಿಸೋದು, ಟೈಮ್ ಸರಿಯಾಗಿ ಮುಗಿಸೋದು. ಇಲ್ಲಿಂದಲೇ ನಾವು ಫಸ್ಟ್ ಕಲಿಬೇಕು. ಏನು ನಾವು ಕ್ಲಾಸಿಗೆ ಹೋದ ತಕ್ಷಣ ಬರೀ ಡ್ರಾಫ್ಟಿಂಗ್ ಒಂದೇ ಹೋದೆ, ಬ್ಯಾಗ್ನ ಎಲ್ಲೋ ಇಟ್ಟೆ ಅಂತ ಅಲ್ಲ. ತುಂಬ ಮುತುವರ್ಜಿ, ಕಾಳಜಿ, ಪ್ರೀತಿ ಅದ್ರ ಮೇಲೆ ನಮಗೆ ಇರಬೇಕು. ಪ್ರತಿಯೊಂದು ವೇಸ್ಟ್, ಈವನ್ ವೇಸ್ಟ್ ಬಟ್ಟೆಗಳ್ನ ಕೂಡ ಎಲ್ಲಂದ್ರಲ್ಲಿ ಬಿಸಾಡಬಾರ್ದು. ವೇಸ್ಟ್ ಥ್ರೆಡ್ಗಳ್ನ ಇವನ್ ಎಲ್ಲಂದ್ರಲ್ಲಿ ಬಿಸಾಡಬಾರ್ದು. ಒಂದು ಕ್ಯಾನ್ವಾಸ್ ವೇಸ್ಟ್ ಆಗಿರೋದು ಕಟ್ ಮಾಡಿ ಎಲ್ಲ ಸಣ್ಣ ಸಣ್ಣ ಪೀಸ್ಗಳ್ನ ಎಲ್ಲಿ ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಬೇಕು. ನಾವು ಒಂದು ಫ್ಲೋರ್ ಮೇಲೆ ಕೂತ್ಕೊಳ್ಬೇಕಾದ್ರೆ ಫ್ಲೋರ್ನ ಫಸ್ಟು ನೀಟಾಗಿ ಗುಡಿಸಿ, ಕಸ ಗುಡಿಸಿ ಕೂತ್ಕೊಳ್ಬೇಕು. ಕೆಲಸ ಎಲ್ಲ ಮುಗಿದ ಮೇಲೂ ಅಷ್ಟೇ, ಎಲ್ಲ ಒಂದು ಲೈನಿಂಗ್ ಬಟ್ಟೆ, ಆಮೇಲೆ ಏನು ಮಟೀರಿಯಲ್ ನಾವು ಕಟ್ ಮಾಡಿದ್ದೀವಿ ಅದನ್ನೆಲ್ಲ ಒಂದು ಕಡೆಗೆ ಎತ್ತಿಟ್ಟು ಅದು ಎಲ್ಲ ಕಂಪ್ಲೀಟ್ ವರ್ಕ್ ಫಿನಿಶ್ ಆಗಬೇಕು. ಹೇಗಂದರೆ ಹಾಗೆ ನಾನು ಮಾಡಲ್ಲ ಅಂತ ಹೇಳ್ತೀನಿ. ಈ ಕೆಲಸಗಳ್ನ ನಾವು ಫಸ್ಟ್ ಕಲಿತ್ರೆ ಒಂದು ಈ ಒಂದು ಬಿಸ್ನೆಸ್ಸಲ್ಲಿ ನಾವೇನೊಂದು ಗುರಿ ಇಟ್ಕೊಂಡಿದ್ದೀವೋ ಅದನ್ನು ಆ ಗುರಿ ಮುಟ್ಟೋದ್ರಲ್ಲಿ ಪರ್ಫೆಕ್ಟಾಗಿರ್ತೀವಿ. ಡಿಸಿಪ್ಲಿನ್ ಅಂತ ಹೇಳ್ತೀವಿ ಅದಕ್ಕೆ. ಸೊ ಆ ಡಿಸಿಪ್ಲಿನ್ನ ನಾವು ಯಾವಾಗಲೂ ರೂಢಿಸ್ಕೊಳ್ಬೇಕು ಅಂತ ಹೇಳ್ತೀನಿ. ನನಗೆ ಹೀಗಿರೋಕ್ಕೇ ತುಂಬ ಇಷ್ಟ ಆಗುತ್ತೆ ನೋಡಿ.
ನೈಟು ಎರಡು ಗಂಟೆವರೆಗೂ ಕೂಡ ಕುತ್ಕೊಂಡು ಒಂದು ಟೈಲರಿಂಗ್ ಮಾಡೋರಿದ್ದಾರೆ. ನನಗೂ ಇಷ್ಟ ಆಗುತ್ತೆ. ಕೆಲವೊಂದು ಸಾರಿ ನಿದ್ದೆ ಬರೋಲ್ಲ, ಕಂಪ್ಲೀಟ್ ಮಾಡಬೇಕು ಅಂದ್ಕೊಳ್ತೀನಿ. ಆದರೆ ಇಲ್ಲಿ ಸಿವಿಂಗ್ ಮಷಿನ್ ಇದೆಯಲ್ಲ, ಸ್ವಲ್ಪನಾದರೂ ಶಬ್ದ ಆಗೇ ಆಗುತ್ತಲ್ವ, ಹಾಗಾಗಿ ನಮ್ಮ ಮನೆಯವ್ರಿಗೂ ಡಿಸ್ಟರ್ಬ್ ಆಗಬಾರ್ದು ಮಲಗಿರೋರಿಗೆ ಅಂದ್ಬಿಟ್ಟು ನಾನು ಡಿಲ್ ಲೇಟ್ ನೈಟೆಲ್ಲ ವರ್ಕ್ ಮಾಡೋಕ್ಕೆ ಹೋಗೋಲ್ಲ. ಬೇಕಂದರೆ ಬೆಳಗ್ಗೆ ನಾಲ್ಕೈದು ಗಂಟೆಗೆ
ಎದ್ದು ಸ್ಟಿಚ್ ಮಾಡಿದ್ರೂ ಪರವಾಗಿಲ್ಲ. ಆದರೆ ಪಾಪ ಹೊರಗಿಂದ ದುಡ್ಕೊಂಡು ಬಂದಿರೋರಿಗೆ ನಾವು ತೊಂದರೆ ಕೊಡಬಾರ್ದು ಅಂದ್ಬಿಟ್ಟು ನಾನು ಆದಷ್ಟು ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲ್ವರೆಗೂ ನಾನು ಲೆವೆನ್ ಫಾರ್ಟಿ ಫೈವ್ವರೆಗೂ ಕಟ್ಟಿಂಗು, ಡ್ರಾಫ್ಟಿಂಗು ಇದು ಎಲ್ಲ ಇದ್ದರೆ ಏನಾದರೂ ಅಲ್ಪ ಸ್ವಲ್ಪ ಓವರ್ಲಾಕು, ಹೆಮ್ಮಿಂಗು ಅದೆಲ್ಲ ಇದ್ದರೆ ಮಾಡ್ತಾ ಇರ್ತೀನಿ. ತದನಂತರ ಲೆವೆನ್ ಫಾರ್ಟಿ ಫೈವ್ ಆದಮೇಲೆ ನಾನು ಹೋಗಿ ಮಲ್ಕೊಳ್ತೀನಿ. ಬೆಳಗ್ಗೆ ಆದರೆ ಬೇಗ ಎದ್ದು ಸ್ಟಿಚಿಂಗ್ ಏನಾದರೂ ಒಂದು ಬ್ಯಾಲೆನ್ಸ್ ಇದ್ದರೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ತೀನಿ. ಹೀಗೆ ಈ ಥರ ಒಂದು ನನ್ನ ಕೆಲಸದಲ್ಲಿ ನನಗೆ ತುಂಬ ಅಂದರೆ ತುಂಬ ಒಂದು ಖುಷಿ ಇದೆ. ಅಷ್ಟೇ ಆ ಇದು ಕಾಯಕವೇ ಕೈಲಾಸ ಅಂತ ಹೇಳ್ತಾರಲ್ಲ, ಅದಕ್ಕೂ ನಾನು ಅಷ್ಟೇ ಒಂದು ಏನು ಮುತುವರ್ಜಿ, ಕಾಳಜಿ ನನ್ನ ಕಡೆಯಿಂದ ಒಂದು ಹಂಡ್ರೆಡ್ ಪರ್ಸೆಂಟ್ ನಾನು ಕೊಡ್ತಾಯಿದ್ದೀನಿ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.